ನಮಸ್ಕಾರ ವೀಕ್ಷಕರೇ, ಈ ಬಾರಿ ಲೋಕಸಭೆಯಲ್ಲಿ ಬಿಜೆಪಿ ಪಾಲಿನ ದೊಡ್ಡ ನಿರೀಕ್ಷೆ ಇರೋದೇ ದಕ್ಷಿಣ ಭಾರತದ ಮೇಲೆ, ಅದರಲ್ಲೂ ತಮಿಳುನಾಡಿನ ಮೇಲೆ. ತಮಿಳುನಾಡು ಬಿಜೆಪಿಗೆ ಯಾಕೆ ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದಕ್ಕೆ ಹಲವು ಕಾರಣಗಳಿವೆ. ಆದರೆ ತಮಿಳುನಾಡಿನಲ್ಲಿ ಪ್ರಾಬಲ್ಯ ಸಾಧಿಸಬಹುದು ಅನ್ನೋ ಊಹೆಯೂ ಇಲ್ಲದೆ ಹೋದಾಗ ಆ ಆಸೆಯನ್ನ ಚಿಗುರೊಡೆಯುವಂತೆ ಮಾಡ್ತಾ ಇರೋದು ಮಾತ್ರ ಅಣ್ಣಾಮಲೈ. ಅದೆಷ್ಟೇ ಜನರನ್ನ ಸೇರಿಸಿದ್ರು, ಅದೆಷ್ಟೇ ದೊಡ್ಡ ದೊಡ್ಡ ಸಮಾವೇಶ ಮಾಡಿದ್ರು, ಅದೆಷ್ಟೇ ಸಲ ಮೋದಿ ಬಂದು ಹೋದ್ರು ಜನರು ವೋಟ್ ಒತ್ತೋದು ಡಿಎಂಕೆಗೆ. ಬಿಜೆಪಿ ತಮಿಳುನಾಡಲ್ಲಿ ಗೆಲ್ಲೋದಿಲ್ಲ ಅನ್ನೋ ಮಾತುಗಳು ದಟ್ಟವಾಗ್ತಾ ಇವೆ. ಆದ್ರೆ ಇದನ್ನ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿರೋ ಪ್ರಧಾನಿ ಮೋದಿ ಹಾಗೂ ಅಣ್ಣಾಮಲೈ ಪ್ರತಿದಿನ ಒಂದಲ್ಲ ಒಂದು ಮೇಜರ್ ಆಪರೇಷನ್ ಮಾಡೋ ಮೂಲಕ ಎದುರಾಳಿಗಳನ್ನ ನಡುಗಿಸ್ತಾ ಇರೋದ್ರಲ್ಲಿ ಅನುಮಾನವೇ ಇಲ್ಲ. ಪ್ರತಿದಿನವೂ ಒಬ್ಬರಲ್ಲ ಒಬ್ಬ ಮುಖ್ಯ ನಾಯಕರು ಬಿಜೆಪಿಗೆ ಸೇರ್ತಾ ಇದ್ದಾರೆ. ಒಂದಿಲ್ಲೊಂದು ಪಕ್ಷಗಳು ಬಿಜೆಪಿ ನೇತೃತ್ವದ ಎನ್ಡಿಎಗೆ ಬೆಂಬಲವನ್ನ ನೀಡ್ತಾ ಇವೆ. ಈಗ ಮೋದಿ ಕೈ ಬಲಪಡಿಸೋದಕ್ಕೆ ಮತ್ತೊಂದು ಪಕ್ಷ ಎನ್ಡಿಎಗೆ ಬಂದಿದೆ. ಅಂದಹಾಗೆ ಈಗ ಸಿಗ್ತಾ ಇರೋ ಬೆಂಬಲ ಅಂತಿಂಥದ್ದಲ್ಲ, ತಮಿಳುನಾಡು ರಾಜಕಾರಣದ ಅತಿರಥ ಮಹಾರಥ ಬೆಂಬಲ. ಹಾಗಿದ್ರೆ ಪ್ರಸ್ತುತ ತಮಿಳುನಾಡಿನಲ್ಲಿ ಬಿಜೆಪಿ ಹವಾ ಹೇಗಿದೆ, ಬೆಂಬಲ ಸೂಚಿಸಲು ಬಂದ ಆ ನಾಯಕರು ಯಾರು, ಅಣ್ಣಾಮಲೈ ಪ್ಲಾನ್ ಆಫ್ ಆಕ್ಷನ್ ಹೇಗಿದೆ, ಇವೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೇ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಹೌದು, ತಮಿಳುನಾಡಿನಲ್ಲಿ ಬಿಜೆಪಿ ಕಮಾಲ್ ಮಾಡಲಿದೆ ಅಂತ ಎಲ್ಲಾ ಸಮೀಕ್ಷೆಗಳು ಹೇಳ್ತಾ ಇವೆ. ಆದ್ರೆ ರಿಸಲ್ಟ್ ಬಂದ ಮೇಲೆ ಜನ ನೋಡೋದು ಎಷ್ಟು ಸೀಟ್ ಬಂದಿದೆ ಅನ್ನೋದನ್ನ ಮಾತ್ರ. ವಾಸ್ತವವಾಗಿ ಒಂದು ಪಕ್ಷದ ಬೆಳವಣಿಗೆ ಗೊತ್ತಾಗೋದು ವೋಟ್ ಶೇರಿಂಗ್ ನಲ್ಲಿ. ಆದ್ರೂ ಜನಸಾಮಾನ್ಯರು ಎಷ್ಟು ಸೀಟ್ ಬಂದಿದೆ ಅನ್ನೋದನ್ನೇ ಆಧಾರವನ್ನಾಗಿಟ್ಟುಕೊಳ್ತಾರೆ. ಅಣ್ಣಾಮಲೈ ನೇತೃತ್ವದ ಬಿಜೆಪಿಗೆ ಹಂತ ಹಂತವಾಗಿ ತಮಿಳುನಾಡಿನಲ್ಲಿ ಗ್ರಿಪ್ ಸಿಗ್ತಾ ಇದೆ. ಈ ಟೈಮ್ನಲ್ಲಿ ಎಷ್ಟು ಸಾಧ್ಯವೋ ಅದೆಲ್ಲಾ ಪ್ರಯತ್ನವನ್ನ ಮಾಡಲೇಬೇಕು. ಆಗ ಮಾತ್ರ ಅಸಾಧ್ಯವಾಗಿರೋದನ್ನ ಸಾಧ್ಯವಾಗಿಸೋದಕ್ಕೆ ಸಾಧ್ಯ ಅಂತ ಕೇಸರಿ ಪಡೆಗೆ ಖಾತ್ರಿಯಾಗಿದೆ. ಈ ಹಿನ್ನೆಲೆ ಪ್ರತಿದಿನವೂ ಪಕ್ಷದ ಬಲವರ್ಧನೆಗೆ ದಿಟ್ಟ ಹೆಜ್ಜೆ ಇಡ್ತಾ ಇದ್ದಾರೆ ಅಣ್ಣಾಮಲೈ. ಕಳೆದ ಕೆಲ ದಿನಗಳ ಹಿಂದೆ ಪಿಎಂಕೆ NDA ಜೊತೆ ಕೈಜೋಡಿಸಿದೆ. ಹತ್ತು ಸೀಟ್ಗಳನ್ನ ಪಿಎಂಕೆಗೆ ನೀಡಲಾಗಿದ್ದು ದೊಡ್ಡ ಫಲಿತಾಂಶದ ನಿರೀಕ್ಷೆಯಲ್ಲಿದೆ. ಈಗ ಎಎಂಎಂಕೆ ಪಕ್ಷ NDAಗೆ ಬೇಷರತ್ ಬೆಂಬಲ ಸೂಚಿಸಿದ್ದು ಇದು ಬಿಜೆಪಿ ಪಾಲಿಗೆ ದೊಡ್ಡ ಟರ್ನಿಂಗ್ ಪಾಯಿಂಟ್ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಎಎಂಎಂಕೆ NDA ಸೇರ್ತಾ ಇರೋದ್ರಿಂದ ದೊಡ್ಡ ಹೊಡೆತ ಬಿದ್ದಿರೋದು ಡಿಎಂಕೆಗೆ ಅಲ್ಲ, ಬದಲಾಗಿ ಬಿಜೆಪಿಯ ಹಳೆಯ ಫ್ರೆಂಡ್ ಎಐಎಡಿಎಂಕೆಗೆ. ಎಎಂಎಂಕೆ ಯಾಕೆ ಇಂಪಾರ್ಟೆಂಟ್ ಆಗುತ್ತೆ ಅಂತ ತಿಳಿದುಕೊಳ್ಳೋ ಮುನ್ನ ಇದರ ಹಿಂದಿನ ಸೇಡಿನ ರಾಜಕಾರಣವನ್ನ ನೋಡಬೇಕಾಗತ್ತೆ. ಜಯಲಲಿತಾ ನಿಧನದ ನಂತರ ಎಐಎಡಿಎಂಕೆಯಲ್ಲಿ ಅಧಿಕಾರದ ಕಿತ್ತಾಟ ತಾರಕಕ್ಕೇರುತ್ತೆ. ಒಂದು ಕಡೆ ಚಿನ್ನಮ್ಮ ಎನಿಸಿಕೊಂಡಿರೋ ಶಶಿಕಲಾ ಮುನ್ನೆಲೆಗೆ ಬಂದ್ರೆ, ಇತ್ತ ಮಾಜಿ ಸಿಎಂಗಳಾದ ಎಡಪ್ಪಾಡಿ ಪಳನಿಸ್ವಾಮಿ ಹಾಗೂ ಪನ್ನೀರ್ ಸೆಲ್ವಂ ನಡುವೆಯೂ ಅಸಮಾಧಾನ ಭುಗಿಲೆದ್ದಿರುತ್ತೆ. ಈ ಮಧ್ಯೆ ಟಿಟಿವಿ ದಿನಕರನ್ ಕೂಡ ಎಡಪ್ಪಾಡಿ ಪಳನಿಸ್ವಾಮಿಗೆ ದೂರವಾಗ್ತಾರೆ.
ಈ ಮೂವರು ಇದ್ರೆ ಪಕ್ಷ ಕೈತಪ್ಪಿ ಹೋಗುತ್ತೆ ಅಂತ ಯೋಚಿಸೋ ಪಳನಿಸ್ವಾಮಿ ಮೂವರನ್ನ ಪಕ್ಷದಿಂದ ಹೊರಹಾಕ್ತಾರೆ. ಈ ಸಿಟ್ಟಿಗೆ ಟಿಟಿವಿ ದಿನಕರನ್ ಎಎಂಎಂಕೆ ಪಕ್ಷವನ್ನ ಸ್ಥಾಪಿಸ್ತಾರೆ. ದಿನಕರನ್ ಶಶಿಕಲಾರ ಹತ್ತಿರದ ಸಂಬಂಧಿ ಹಾಗೂ ಎಐಎಡಿಎಂಕೆಯಿಂದ ದೂರವಾಗೋ ಈ ಮೂವರು ತೇವರ್ ಸಮುದಾಯಕ್ಕೆ ಸೇರಿದವರು. ತಮಿಳುನಾಡಿನ ಪ್ರಮುಖ ಸಮುದಾಯಗಳಲ್ಲಿ ಒಂದಾಗಿರೋ ತೇವರ್ ಸಮುದಾಯದ ಪ್ರಮುಖರನ್ನೇ ಎಡಪ್ಪಾಡಿ ದೂರ ಮಾಡಿದ್ದಾರೆ. ಈಗ ಇವರು NDAಗೆ ಬೆಂಬಲ ಸೂಚಿಸ್ತಾ ಇದ್ದು, ತೇವರ್ ಸಮುದಾಯದ ಮತಗಳು ದೊಡ್ಡ ಮಟ್ಟದಲ್ಲಿ NDAಗೆ ಬರುವ ನಿರೀಕ್ಷೆ ಇದೆ. ದಕ್ಷಿಣ ತಮಿಳುನಾಡು ಹಾಗೂ ಮಧ್ಯ ತಮಿಳುನಾಡಿನ ಕೆಲ ಪ್ರದೇಶಗಳಲ್ಲಿ ತೇವರ್ ಸಮುದಾಯ ದೊಡ್ಡ ಮಟ್ಟದಲ್ಲಿದೆ. ಇದು ಎಐಎಡಿಎಂಕೆ ಪಾಲಿಗೆ ಸಾಂಪ್ರದಾಯಿಕ ಮತಗಳಾಗಿದ್ವು. ಆದ್ರೆ ಎಡಪ್ಪಾಡಿಯ ನಿರ್ಧಾರ ಈ ಸಮುದಾಯಕ್ಕೆ ಅಸಮಾಧಾನ ತಂದಿದೆ. ಇನ್ನು ಎಎಂಎಂಕೆ ಪಕ್ಷ ತೀರಾ ದೊಡ್ಡ ಪಕ್ಷ ಅಲ್ಲದೆ ಇದ್ರೂ ಕೂಡ ಕಳೆದ ಚುನಾವಣೆಗಳಲ್ಲಿ ತನ್ನ ಕೆಪಾಸಿಟಿ ಏನು ಅನ್ನೋದನ್ನ ತೋರಿಸಿದೆ. ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಎಎಂಎಂಕೆ ಪಕ್ಷದ ವೋಟ್ ಶೇರಿಂಗ್ ಐದು ಪರ್ಸೆಂಟ್. ಅದರಲ್ಲೂ ಸುಮಾರು ಐದು ಲೋಕಸಭಾ ಕ್ಷೇತ್ರಗಳಲ್ಲಿ ಎಎಂಎಂಕೆ ಅಭ್ಯರ್ಥಿಗಳು ಒಂದು ಲಕ್ಷಕ್ಕೂ ಅಧಿಕ ಮತವನ್ನ ಪಡೆದಿದ್ರು. ಈ ಬಾರಿ ಪನ್ನೀರ್ ಸೆಲ್ವಂ ಹಾಗೂ ದಿನಕರನ್ ಒಟ್ಟಾಗಿದ್ದು ಪಳನಿಸ್ವಾಮಿಯನ್ನೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಇದರ ಮಧ್ಯೆ ಪ್ರಧಾನಿ ಮೋದಿ ಅಲೆ ಹಾಗೂ ಅಣ್ಣಾಮಲೈ ಮೇಲಿನ ಭರವಸೆ ದುಪ್ಪಟ್ಟಾಗಿರೋದ್ರಿಂದ ತೇವರ್ ಸಮುದಾಯವನ್ನ ಒಗ್ಗೂಡಿಸುವಲ್ಲಿ ಈ ಇಬ್ಬರೂ ನಾಯಕರು ಪ್ರಮುಖ ಪಾತ್ರವನ್ನ ವಹಿಸಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದರ ಮಧ್ಯೆ ಆಡಳಿತ ವಿರೋಧಿ ಅಲೆ ಹೆಚ್ಚಾಗಿದ್ದು, ಸ್ಟಾಲಿನ್ ಸರ್ಕಾರದ ಮೇಲೆ ಜನರು ನಂಬಿಕೆಯನ್ನ ಕಳೆದುಕೊಂಡಿದ್ದಾರೆ. ಎಐಎಡಿಎಂಕೆ ವಿಪಕ್ಷ ಸ್ಥಾನದಲ್ಲಿದ್ರೂ ವಿಪಕ್ಷ ನಾಯಕನ ಕೆಲಸ ಮಾಡ್ತಾ ಇರೋದು ಅಣ್ಣಾಮಲೈ. ಆದ್ರಿಂದ ಜನ ಈ ಎರಡೂ ಪಕ್ಷಗಳನ್ನ ಹೊರತಾಗಿ ಯೋಚಿಸ್ತಾ ಇದ್ದಾರೆ. ಈ ಹೊತ್ತಲ್ಲಿ ಅತ್ತ ತನ್ನದೇ ವರ್ಚಸ್ಸಿರೋ ಪಿಎಂಕೆ ವನ್ನಿಯಾರ್ ಸಮುದಾಯವನ್ನ ಒಗ್ಗೂಡಿಸಿದ್ರೆ, ಇತ್ತ ರೆಬೆಲ್ ನಾಯಕರಿಂದ ತೇವರ್ ಸಮುದಾಯ ಒಗ್ಗೂಡ್ತಾ ಇದೆ. ಆದ್ರಿಂದ ಈವರೆಗಿನ ಎಲ್ಲಾ ಸಮೀಕ್ಷೆಗಳ ಲೆಕ್ಕಾಚಾರವನ್ನ ಬದಲಿಸಿ ಬಿಜೆಪಿ ಮುನ್ನುಗ್ಗೋ ಸಾಧ್ಯತೆ ಇದೆ. ಒಂದು ಕಡೆ ಪಕ್ಷಗಳನ್ನ ಒಗ್ಗೂಡಿಸೋದರ ಜೊತೆಗೆ ವ್ಯಕ್ತಿಗಳನ್ನು ಒಗ್ಗೂಡಿಸೋದ್ರಲ್ಲಿ ಅಣ್ಣಾಮಲೈ ಪ್ರಮುಖ ಪಾತ್ರವನ್ನ ವಹಿಸ್ತಾ ಇದ್ದಾರೆ. ತಮಿಳುನಾಡು ಬಿಜೆಪಿ ಮಟ್ಟಿಗೆ ಪ್ರಮುಖವಾಗಿರೋ ರಾಜಕೀಯ ನಾಯಕರ ಪೈಕಿ ತಮಿಳಿಸೈ ಸೌಂದರರಾಜನ್ ಕೂಡ ಒಬ್ಬರು. ಆದ್ರೆ ಕೆಲ ವರ್ಷಗಳಿಂದ ರಾಜ್ಯಪಾಲರಾಗಿದ್ದ ಹಿನ್ನೆಲೆ ಸಕ್ರಿಯ ರಾಜಕಾರಣದಿಂದ ಸ್ವಲ್ಪ ದೂರವಾಗಿದ್ರು. ತೆಲಂಗಾಣದ ರಾಜ್ಯಪಾಲ ಹಾಗೂ ಪುದುಚೇರಿಯಲ್ಲಿ ಲೆಫ್ಟಿನೆಂಟ್ ಗವರ್ನರ್ ಆಗಿ ಕೆಲಸ ನಿರ್ವಹಿಸಿದ ಬಳಿಕ ಈಗ ಮತ್ತೆ ಆಕ್ಟಿವ್ ರಾಜಕಾರಣಕ್ಕೆ ತಮಿಳಿಸೈ ಮರಳಿದ್ದಾರೆ. ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿರೋ ತಮಿಳಿಸೈ ಅಣ್ಣಾಮಲೈ ಹಾಗೂ ಎಲ್ ಮುರುಗನ್ ಅವರ ನೇತೃತ್ವದಲ್ಲಿ ಪಕ್ಷಕ್ಕೆ ಮರು ಸೇರ್ಪಡೆಯಾಗಿದ್ದಾರೆ. ದಕ್ಷಿಣ ಚೆನ್ನೈನಿಂದ ಅವರು ಸ್ಪರ್ಧಿಸೋ ಸಾಧ್ಯತೆ ಇದೆ. ಅಣ್ಣಾಮಲೈ ಆಗಮನಕ್ಕೂ ಮುನ್ನ ತಮಿಳುನಾಡಿನಲ್ಲಿ ಬಿಜೆಪಿಯನ್ನ ಕಟ್ಟಿ ಬೆಳೆಸುವಲ್ಲಿ ತಮಿಳಿಸೈ ಪಾತ್ರವೂ ದೊಡ್ಡದು. ರಾಜ್ಯದಲ್ಲಿ ತಮ್ಮದೇ ಆದ ವರ್ಚಸ್ಸು ಹೊಂದಿರೋ ತಮಿಳಿಸೈ ಲೋಕಸಭಾ ಎಲೆಕ್ಷನ್ನಲ್ಲಿ ಭರವಸೆಯ ಕ್ಯಾಂಡಿಡೇಟ್ ಅಂತ ಹೇಳಲಾಗ್ತಾ ಇದೆ. ಇನ್ನು ಪಕ್ಷಕ್ಕಾಗಿ ಶ್ರಮಿಸ್ತಾ ಇರೋ ಅಣ್ಣಾಮಲೈ ಪಕ್ಷದ ವರ್ಚಸ್ಸನ್ನ ಹೆಚ್ಚಿಸೋದರ ಕಡೆಗೆ ಗಮನ ಹರಿಸ್ತಾ ಇದ್ರೆ, ಇತ್ತ ಅವರಿಗೆ ತಿಳಿಯದಂತೆ ಅವರ ವೈಯಕ್ತಿಕ ವರ್ಚಸ್ಸು ದಿನದಿಂದ ದಿನಕ್ಕೆ ಬಹಳ ಎತ್ತರಕ್ಕೆ ಹೋಗ್ತಾ ಇದೆ. ಕೊಯಂಬತ್ತೂರಿನಲ್ಲಿ ಅಣ್ಣಾಮಲೈ ನಡೆದು ಹೋಗ್ತಾ ಇರುವಾಗ ಪುಟ್ಟ ಹುಡುಗಿಯೊಬ್ಬಳು ಅಣ್ಣಾಮಲೈ ಮಾಮ ಅಂತ ಕೂಗಿದ್ದಾಳೆ. ತಕ್ಷಣವೇ ಆ ಮಗುವಿನ ಹತ್ತಿರಕ್ಕೆ ಬರೋ ಅಣ್ಣಾಮಲೈ ಆ ಮಗುವನ್ನ ಎತ್ತಿಕೊಂಡು ಮಾತನಾಡಿಸ್ತಾರೆ. ಈ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದ್ದು ಸಿಕ್ಕಾಪಟ್ಟೆ ಶೇರ್ ಆಗ್ತಾ ಇದೆ.
ಇದು ಕೇವಲ ಕ್ಯೂಟ್ ವಿಡಿಯೋ ಅಥವಾ ಅಣ್ಣಾಮಲೈ ಸಿಂಪ್ಲಿಸಿಟಿ ಅಂತ ಶೇರ್ ಆಗದೆ ದೊಡ್ಡ ರಾಜಕೀಯ ಚರ್ಚೆಗೆ ಕಾರಣವಾಗ್ತಾ ಇದೆ. ಯಾಕಂದ್ರೆ ರ್ಯಾಲಿಗಳಿಗೆ ಅಥವಾ ಸಮಾವೇಶಗಳಿಗೆ ಹಣ ನೀಡಿ ಜನರನ್ನ ಸೇರಿಸಬಹುದು ಅಂತ ವಿಪಕ್ಷಗಳು ಆರೋಪಿಸಬಹುದು. ಆದ್ರೆ ಪುಟ್ಟ ಮಕ್ಕಳು ಗುರುತಿಸಿ ಪ್ರೀತಿಯಿಂದ ಕರೀತಾರೆ ಅಂದ್ರೆ ಅದು ಪಾಪ್ಯುಲಾರಿಟಿ ಇದ್ರೆ ಮಾತ್ರ ಸಾಧ್ಯ. ಆದ್ರಿಂದ ಎನ್ ಮಣ್ ಎನ್ ಮಕ್ಕಳ ಯಾತ್ರೆ ಮೂಲಕ ಅಣ್ಣಾಮಲೈ ಕೇವಲ ಊರುಗಳನ್ನ ತಲುಪಲಿಲ್ಲ, ಪ್ರತಿ ಮನೆ ಮನವನ್ನ ತಲುಪಿದ್ದಾರೆ ಅನ್ನೋ ನಿಟ್ಟಿನಲ್ಲಿ ಚರ್ಚೆ ಆಗ್ತಾ ಇದೆ. ಇನ್ನು ಪ್ರಧಾನಿ ಮೋದಿ ದಕ್ಷಿಣ ಭಾರತದ ಯಾತ್ರೆಗಳು ಕೂಡ ದೊಡ್ಡ ಮಟ್ಟದಲ್ಲಿ ಇಂಪ್ಯಾಕ್ಟ್ ಮಾಡ್ತಾ ಇದೆ. ತಮಿಳುನಾಡು ಹಾಗೂ ಕೇರಳದಲ್ಲಿ ಪ್ರಧಾನಿ ಮೋದಿ ಯಾತ್ರೆಗಳಿಗೆ ಸೇರ್ತಾ ಇರೋ ಜನಸಮೂಹ ಹಾಗೂ ವ್ಯಕ್ತವಾಗ್ತಾ ಇರೋ ಬೆಂಬಲವನ್ನ ನೋಡ್ತಾ ಇದ್ರೆ ಹಿಂದಿನ ಎಲ್ಲಾ ಚುನಾವಣೆಗಳಿಗಿಂತ ಈ ಬಾರಿ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡೋದು ಗ್ಯಾರಂಟಿ ಅಂತಲೇ ವ್ಯಾಖ್ಯಾನಿಸಲಾಗ್ತಾ ಇದೆ. ಯಾಕಂದ್ರೆ ಈ ಎರಡೂ ರಾಜ್ಯಗಳಲ್ಲಿ ಜನರು ಭಾವನಾತ್ಮಕವಾಗಿ ಮೋದಿ ಜೊತೆ ಕನೆಕ್ಟ್ ಆಗಿದ್ದಾರೆ ಅನ್ನೋದಕ್ಕೆ ದೃಶ್ಯ ಸಾಕ್ಷಿಗಳೇ ಸಿಗ್ತಾ ಇದೆ. ಪ್ರಧಾನಿ ಮೋದಿ ಆಗಮಿಸೋ ಹೊತ್ತಲ್ಲಿ ರಸ್ತೆಯ ಎರಡೂ ಬದಿಗಳಲ್ಲಿ ನಿಂತು ಘೋಷವಾಕ್ಯ ಹಾಕ್ತಾ ಇರೋ ಜನರು ಮೋದಿಯನ್ನ ನೋಡಿದ್ದಕ್ಕೆ ಸಾರ್ಥಕ ಭಾವನೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಮಕ್ಕಳು, ವೃದ್ಧರು, ಮಧ್ಯವಯಸ್ಕರು ಹೀಗೆ ಎಲ್ಲಾ ವಯೋಮಾನದವರು ಸೇರ್ತಾ ಇದ್ದು ಪ್ರಧಾನಿ ಮೋದಿಗೆ ಹೂವನ್ನ ಎಸೆದು ಜಯಘೋಷವನ್ನ ಹಾಕ್ತಾ ಇದ್ದಾರೆ. ಈ ವೇಳೆ ಕೆಲ ಮಹಿಳೆಯರು ಕಣ್ಣೀರು ಸುರಿಸಿದ್ದು ದೊಡ್ಡ ಮಟ್ಟದಲ್ಲಿ ವೈರಲ್ ಆಗ್ತಾ ಇದೆ. ದಕ್ಷಿಣದಲ್ಲಿ ಪ್ರಮುಖವಾಗಿ ತಮಿಳುನಾಡನ್ನೇ ಹೆಚ್ಚು ಕಾನ್ಸಂಟ್ರೇಟ್ ಮಾಡ್ತಾ ಇದ್ರು ಇತ್ತ ಕೇರಳದಲ್ಲೂ ಅಭೂತಪೂರ್ವ ರೆಸ್ಪಾನ್ಸ್ ಸಿಗ್ತಾ ಇದೆ. ಈ ಬಗ್ಗೆ ಸಂತಸಗೊಂಡಿರೋ ಪ್ರಧಾನಿ ಮೋದಿ ಪಾಲಕ್ಕಾಡ್ ರೋಡ್ ಶೋ ಬಗ್ಗೆ ಎಕ್ಸ್ ನಲ್ಲಿ ಬರೆದುಕೊಂಡಿದ್ದಾರೆ. ಎಲ್ಡಿಎಫ್ ಹಾಗೂ ಯುಡಿಎಫ್ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ನಿಂದ ರೋಸಿ ಹೋಗಿರೋ ಜನರು ಬದಲಾವಣೆಯನ್ನ ಬಯಸ್ತಾ ಇದ್ದಾರೆ. ಕೇರಳದಲ್ಲಿ ಅಭಿವೃದ್ಧಿ ಮಾಡೋದು ಬಿಜೆಪಿಯಿಂದ ಮಾತ್ರ ಸಾಧ್ಯ ಅಂತ ಹೇಳಿಕೊಂಡಿದ್ದಾರೆ. ಇನ್ನು ಪಾಲಕ್ಕಾಡ್ ರೋಡ್ ಶೋ ವಿಡಿಯೋವನ್ನ ಕೂಡ ಪ್ರಧಾನಿ ಮೋದಿ ಹಂಚಿಕೊಂಡಿದ್ದು ಎಲ್ಲಾ ವಯೋಮಾನದವರು ತಮ್ಮ ಬೆಂಬಲವನ್ನ ಸೂಚಿಸ್ತಾ ಇರೋದು ಗೊತ್ತಾಗ್ತಾ ಇದೆ. ಸಮೀಕ್ಷೆ ಪ್ರಕಾರ ಈ ಬಾರಿ ಕೇರಳದಲ್ಲಿ ಮೂರು ಸೀಟ್ ಬಿಜೆಪಿಗೆ ಬರಬಹುದು ಅಂತ ಅಂದಾಜಿಸಲಾಗ್ತಾ ಇದೆ. ಒಟ್ನಲ್ಲಿ ದಿನದಿನಕ್ಕೂ ದಕ್ಷಿಣದ ರಾಜ್ಯಗಳಲ್ಲಿ ರಾಜಕೀಯ ಲೆಕ್ಕಾಚಾರ ಬದಲಾಗ್ತಾ ಇದೆ. ಅಣ್ಣಾಮಲೈ ನೇತೃತ್ವದ ತಮಿಳುನಾಡಿನಲ್ಲಿ ಊಹೆಗೂ ಮೀರಿದ ಬದಲಾವಣೆಗಳಾಗ್ತಾ ಇವೆ. ಕಳೆದ ತಿಂಗಳು ಇನ್ನು ನಲವತ್ತು ದಿನದಲ್ಲಿ ದೊಡ್ಡ ಬದಲಾವಣೆ ಆಗಲಿದೆ ಅಂತ ಅಣ್ಣಾಮಲೈ ಸುಳಿವೊಂದನ್ನ ನೀಡಿದ್ರು. ಆದ್ರಿಂದ ಸದ್ಯದಲ್ಲೇ ಎದುರಾಳಿಗಳಿಗೆ ದೊಡ್ಡ ಹೊಡೆತ ಕೊಡೋ ನಿರೀಕ್ಷೆಗಳಿವೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.